ಇವತ್ತಿನ ವಿಡಿಯೋ ಸಿಹಿ ಇಷ್ಟಪಡುವವರಿಗಾಗಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡುವಂತಹ ಮೈಸೂರು ಪಾಕ್. ಹಾಗಿದ್ರೆ ಯಾವ ರೀತಿ ಮಾಡೋದು ನೋಡೋಣ. Welcome to Chaithra Bedrady YouTube channel. ಇದನ್ನು ಮಾಡೋದಕ್ಕಾಗಿ 1 ಕಪ್ನಷ್ಟು ಕಡಲೆ ಹಿಟ್ಟು, 1 ಕಪ್ನಷ್ಟು ಸಕ್ಕರೆ, 1ರಿಂದ 1.25 ಕಪ್ನಷ್ಟು ತುಪ್ಪ, ಹಾಗೆ ಬಣ್ಣಕ್ಕೆ ಬೇಕಾದಲ್ಲಿ ಚಿಟಿಕಿ ಅರಿಶಿಣ ಹುಡಿ, ಅದೇ ರೀತಿಯಲ್ಲಿ ಅರ್ಧ ಕಪ್ನಷ್ಟು ನೀರು. ಮೊದಲಿಗೆ ಕಡಲೆ ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ತುಪ್ಪ ಎಲ್ಲ ಏನು ಹಾಕುವ ಅಗತ್ಯ ಇಲ್ಲ, ಸುಮ್ಮನೆ ಫ್ರೈ ಮಾಡಿ ತೆಗೆದಿಡಬೇಕು. ಆನಂತರ ಒಂದು ಪಾತ್ರೆಯಲ್ಲಿ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಬೇಕು. ಇದು ಈ ಥರ ಒಂದು ಎಳೆ ಪಾಕಕ್ಕೆ ಬರಬೇಕು. ಆನಂತರ ನಾವು ಇದಕ್ಕೆ ಹುರಿದು ತೆಗೆದಿಟ್ಟಂತಹ ಕಡಲೆ ಹಿಟ್ಟನ್ನು ನಿಧಾನವಾಗಿ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಅದನ್ನು ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಆಗುವಾಗ ಒಂದು ಸ್ವಲ್ಪ ಸ್ವಲ್ಪನೇ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೀವು ತುಪ್ಪವನ್ನು ಚೆನ್ನಾಗಿ ಹಾಕ್ಕೊಂಡು ಪುನಃ ಮಿಕ್ಸ್ ಮಾಡ್ತಾ ಬರಬೇಕು. ಸಾಧಾರಣ 1ರಿಂದ 1.25 ಕಪ್ನಷ್ಟು ತುಪ್ಪ ಬೇಕಾಗುತ್ತೆ. ನಾವು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾ ಬರಬೇಕು. ಕೊನೆಯಲ್ಲಿ ಪಾತ್ರೆಯಿಂದ ಈ ಹಿಟ್ಟು ಬಿಟ್ಟು ಬರುತ್ತೆ, ಅದರ ಜೊತೆಗೇನೆ ಈ ಥರ ಗುಳ್ಳೆಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇದನ್ನು ತೆಗೆದು ಒಂದು ಗ್ರೀಸ್ ಮಾಡಿಟ್ಟಂತಹ ಪ್ಲೇಟಿಗೆ ಪಾಕವನ್ನು ಎರೆದು ಸ್ವಲ್ಪ ತಣ್ಣಗಾದ ನಂತರ ಕಟ್ ಮಾಡಿ ತೆಗೆದ್ರೆ ರುಚಿ ರುಚಿಯಾದಂತಹ ಸಾಫ್ಟ್ ಮೈಸೂರು ಪಾಕು ಸವಿಯಲು ಸಿದ್ಧ.